Sanchari ಸ್ಟುಡಿಯೋದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಧರ್ಮಸ್ಥಳದ ಗ್ರಾಮಸ್ಥರು ಇವತ್ತು ಏನೋ ಒಂದು ಸಮಾವೇಶ, ಒಂದು ಕಾರ್ಯಕ್ರಮ ಇಟ್ಟುಕೊಂಡಿದ್ದಾರೆ. ಧರ್ಮಸ್ಥಳದ ವಿರುದ್ಧ ಮಾತಾಡ್ತಾರೆ, ಧರ್ಮಾಧಿಕಾರಿ ವಿರುದ್ಧ ಮಾತಾಡ್ತಾರೆ. ಈ ಹೋರಾಟಗಾರರನ್ನೆಲ್ಲ ಬಾಯಿ ಮುಚ್ಚಿಸುವಂಥ ಕಾರ್ಯಕ್ರಮಗಳನ್ನೆಲ್ಲ ಮಾಡ್ತಾ ಇದ್ದಾರೆ. ಸೌಜನ್ಯಾಳ ನ್ಯಾಯಕ್ಕಾಗಿ ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ವಿರುದ್ಧ SKDRDP BC ಟ್ರಸ್ಟ್ನ ವಿರುದ್ಧ ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ ಅಂತ ಹೋರಾಟಗಳು ಮಾಡ್ತಾ ಇದ್ದೇವೆ ನಾವು. ಯಾರು ಅಪರಾಧ ಮಾಡಿದ್ದಾರೆ ಅಂತ ಜನರಿಗೆಲ್ಲ ಗೊತ್ತಾಗ್ತಾ ಬಂದಿದೆ, ಗೊತ್ತಿದೆ ಎಲ್ಲ ಅದಕ್ಕೆ ಬೇಕಾದಂಥ ಸಾಕ್ಷಿಗಳನ್ನೆಲ್ಲ ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೇವೆ. ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ಯಾರು ತನಿಖಾಧಿಕಾರಿಗಳು ಇದನ್ನು ತಪ್ಪು ಮಾಡಿದ್ದಾರೆ ಅವರ ವಿರುದ್ಧ ತನಿಖೆ ಮಾಡಬೇಕು ಅಂತ ಕೋರ್ಟ್ ಆದೇಶ ನೀಡಿರುವಂಥದ್ದು. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರು ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ತನಿಖೆ ಮಾಡಿ ವರದಿ ಕೊಡಿ ಅಂತ ಕೋರ್ಟ್ ಆದೇಶ ನೀಡಿದೆ. ಎಲ್ಲ ದಾಖಲೆಗಳನ್ನು ಎಲ್ಲ ಕೋರ್ಟಿಗೆಲ್ಲ ಕೊಟ್ಟಿದ್ದೇವೆ, ಅದರ ಬಗ್ಗೆ ಎಲ್ಲ ತನಿಖೆ ನಡೀತಾ ಇದೆ. ಇನ್ನು ಸ್ವಲ್ಪ ದಿವಸದಲ್ಲಿ ಎಲ್ಲ ಅದರ ಬಗ್ಗೆ ವಿಚಾರಗಳು ಗೊತ್ತಾಗಲಿದೆ. ಇವತ್ತು ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಈ ಧರ್ಮಸ್ಥಳದ ವಿರುದ್ಧ, ಈ ಧರ್ಮಾಧಿಕಾರಿಗಳ ವಿರುದ್ಧ ಅವಹೇಳನಕಾರಿಯಾಗಿ ಮಾತಾಡ್ತಾ ಇದ್ದಾರೆ, ನಾವು ಧರ್ಮಸ್ಥಳ ಗ್ರಾಮಸ್ಥರು ಖಂಡಿಸಬೇಕು ಅಂತ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದಾರೆ. ಇವತ್ತು ಕಾರ್ಯಕ್ರಮ ಅವರು ಮಾಡುವಂಥದ್ದು ಮಾಡಲಿ, ಅದಕ್ಕೆ ಅದ್ರ ಬಗ್ಗೆ ನಾವು ಮಾತಾಡೋದಿಲ್ಲ. ಯಾಕಂದ್ರೆ ಅವರ ಋಣದಲ್ಲಿದ್ದಾರೆ. ಋಣ ಅಂದ್ರೆ ಬೇರೆ ಬೇರೆ ಋಣದಲ್ಲಿ ಇರ್ತಾರೆ, ಹಾಗಾಗಿ ಅವರು ಋಣ ಸಂದಾಯ ಮಾಡಬೇಕಲ್ಲ. ಆದರೆ ಈ ಬಾರಿ ಯಾರೆಲ್ಲ ಬರ್ತಾರೆ ಗೊತ್ತಿಲ್ಲ. ಇಲ್ಲಾಂದ್ರೆ ಎಲ್ಲ ಇಡೀ ರಾಜ್ಯದಿಂದ ಎಲ್ಲ ಈ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಸದಸ್ಯರನ್ನೆಲ್ಲ ಬಸ್ ಮೂಲಕ್ಕೆಲ್ಲ ಕರ್ಕೊಂಡು ಬಂದು ಎಲ್ಲ ನಾಟಕ ಮಾಡುವಂತ ಎಲ್ಲ ಕಾರ್ಯಕ್ರಮ ಮಾಡ್ತಾ ಇದ್ರು. ಈ ಸಲ ಎಲ್ಲ ಯಾರು ಬರ್ತಾರೆ, ಅರ್ಧಕ್ಕರ್ಧ ಸಂಘಗಳೆಲ್ಲ ನಿಂತೋಗಿದೆ, ಅಲ್ಲಿ ಕೆಲಸ ಮಾಡೋರು ಕೂಡ ಕೆಲಸ ಬಿಟ್ಟು ಹೋಗಿದ್ದಾರೆ. ಹಾಗಾಗಿ ಈ ಸಲ ಯಾರು ಬರುವುದಿಲ್ಲ ಕಾಣ್ತದೆ. ಈ ಸ್ಫೋಟಕ ಮಾಹಿತಿ ಕೊಡ್ತೇವೆ ಅಂತ ಎಲ್ಲ ನಿನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಹೇಳಿದ್ದಾರೆ ಒಬ್ರು. ಈ soujanya ಅತ್ಯಾಚಾರ ಕೊಲೆ ಆದಾಗ ಇವರು ಪಂಚಾಯತಿನ ಅಧ್ಯಕ್ಷರಾಗಿದ್ದರಂತೆ. ಒಬ್ಬರು ಪಂಚಾಯತಿನ ಅಧ್ಯಕ್ಷರಿಗೆ ಅಲ್ಲಿ ಏನೆಲ್ಲ ಆಗ್ತಾ ಇದೆ ಎಲ್ಲ ಗೊತ್ತಿರ್ತದೆ. ಅವರು ಪಂಚಾಯತಿನ ಒಬ್ಬರು ಅಧ್ಯಕ್ಷರಾಗಿದ್ದವರು. ಅವತ್ತು ಒಬ್ಳು ಹುಡುಗಿ ಕಾಣ ಆಗ್ತಾಳೆ, ಈ ಸೌಜನ್ಯಳ ಒಂದು ಹೆಸರು ಕೂಡ ಎತ್ತಲಿಕ್ಕೆ ಇವರಿಗೆ ಆಗ್ತಾ ಇಲ್ಲ. ಒಂದು ಸೌಜನ್ಯಳಿಗೆ ನ್ಯಾಯ ಕೊಡಿಸುವುದು ಬಿಡಿ, ಒಂದು soujanya ಹೆಸರೆತ್ತಿ ಇವರಿಗೂ ಕೂಡ ಮಾತಾಡ್ಲಿಕ್ಕೆ ಆಗುದಿಲ್ಲ. ಒಬ್ಳು ಹುಡುಗಿ ಕಾಣ ಆಗ್ತಾಳೆ, ಊರಿನ ಜನರೆಲ್ಲ ಹುಡುಕಾಡ್ತಾರೆ, ಸಿಗುವುದಿಲ್ಲ. ಮತ್ತೆ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ, ಅಲ್ಲಿ ಕಂಪ್ಲೇಂಟ್ ತಗೊಳ್ಳೋದಿಲ್ಲಂತೆ. ಸೌಜನ್ಯಳ ತಂದೆ ಮತ್ತೆ ಅಜ್ಜ ಈ ಧರ್ಮೋದ್ಯಮಿಗಳ ಹತ್ರ ಹೋಗ್ತಾರಂತೆ. ಅಲ್ಲಿ ಅವರು ಪೊಲೀಸ್ನವ್ರಿಗೆ ಹೇಳಿದಾಗ ಪೊಲೀಸ್ನವರು ಕ್ಯಾರೆ ಮಾಡಲಿಲ್ಲ, ಕಂಪ್ಲೇಂಟ್ ತಗೊಳ್ಳಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರಂತೆ. ಆಮೇಲೆ ಇದೇ ಧರ್ಮೋದ್ಯಮಿಗಳು ಆರ್ ಅಶೋಕ್ಗೆ ಫೋನ್ ಮಾಡಿ ಹೇಳ್ತಾರಂತೆ, ತನಿಖೆ ಮಾಡಲಿಕ್ಕೆಲ್ಲ SP ಗೆ ಹೇಳ್ತಾರಂತೆ ಅಂತ ಇವರು ಈ ಮಾಜಿ ಅಧ್ಯಕ್ಷರು, ಈಗ ಅಧ್ಯಕ್ಷರು ಹೌದಲ್ವ ಗೊತ್ತಿಲ್ಲ, ಅವ್ರು ಹೇಳ್ತಾರೆ ನಿನ್ನೆ ಪ್ರೆಸ್ ಮೀಟಲ್ಲಿ, ಅಣ್ಣಪ್ಪ ಬೆಟ್ಟದಲ್ಲಿ ಒಂದು ಕೈ ಮುಗಿಲಿಕ್ಕಿದೆ ಅಂತ ಈ ಹಿಂದೂ ನಾಯಕರುಗಳ ಸೌಜನ್ಯಳ ತಾಯಿಯನ್ನು ಕರ್ಕೊಂಡೋಗಿ ಅಲ್ಲಿ ಆಣೆ ಪ್ರಮಾಣ ಅಂತ ಒಂದು ನಾಟಕ ಎಲ್ಲ ಮಾಡಿದಾರಲ್ಲ. ಸೌಜನ್ಯಳ ತಾಯಿ ಇವ್ರು ಬರಬಾರ್ದು, ಇಲ್ಲಿ ಗೇಟಿನ ಒಳಗಡೆ ಬರ್ಲಿಕ್ಕೆ ಬಿಡುದಿಲ್ಲ ನಾವು, ಅವ್ರು ಇಲ್ಲಿ ಬರಬಾರ್ದು ಅಂತ ಎಲ್ಲ ಪ್ರೆಸ್ ಮೀಟ್ ಮಾಡಿದ್ರು. ಅದೇ ಮನುಷ್ಯ ಅವತ್ತೊಂದು ಮಾತು ಹೇಳ್ತಾರೆ ಇವರು, ಅದು ನಿನ್ನೆ ಹೇಳಲಿಲ್ಲ, ಅವತ್ತು ಹೇಳಿದ್ರು ಪ್ರೆಸ್ ಮೀಟಲ್ಲಿ, ಬೇಕಿದ್ರೆ ನೀವು ಸುದ್ದಿ ಬೆಳ್ತಂಗಡಿ ಚಾನಲಲ್ಲಿ ಹೋಗಿ ಲೈವ್ ಕಾರ್ಯಕ್ರಮದಲ್ಲಿ ಹೋಗಿ ಹಳೇದು ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗ್ತದೆ. soujanya ಕಾಣೆಯಾದ ದಿವಸ ಈ ಸೌಜನ್ಯಳ ಅಜ್ಜ ಮತ್ತೆ ಸೌಜನ್ಯಳ ತಂದೆ ಈ ಪಂಚಾಯತ್ ಅಧ್ಯಕ್ಷರ ಹತ್ರ ಹೋಗಿ ಹೇಳ್ತಾರಂತೆ, ದನಿಗಳು ಅಲ್ಲದಿದ್ದರೆ ಹೆಣ ಕೂಡ ಸಿಗ್ತಾ ಇರ್ಲಿಲ್ಲ, ದಣಿಗಳು ಅಲ್ಲದಿದ್ದರೆ ಪೊಲೀಸ್ನವರು ಕೇಸು ಕೂಡ ತಗೊಳ್ತಾ ಇರ್ಲಿಲ್ಲ, ದನಿಗಳೇ ದೇವರು ಅಂತ ಹೇಳ್ತಾರಂತೆ.
ಅವರ ಅಜ್ಜ ನನ್ನ 8 ಗಂಟೆ ರಾತ್ರಿಗೆ ಬರುವಾಗ ನಾನು ಪ್ರಥಮವಾಗಿ ಫೋನ್ ಮಾಡಿದ್ದು ಅಶೋಕ್ರವರಿಗೆ, ಗೃಹ ಸಚಿವರಿಗೆ. ಅಶೋಕ್ರವರು ಹೇಳಿದಾಗ ತಕ್ಷಣ ಪೊಲೀಸ್ನವರಿಗೆ ಹೇಳಿದ್ರು. ಆ ಕೂಡಲೇ ಪೊಲೀಸ್ನವರು ಹೊರಟರು ಅಂತೇಳಿ ಹೆಗ್ಡೆ ಅವರು ಹೇಳಿದ್ರು. ಅದು ಒಂದು ಬದಿಯಿಂದ ಇದ್ರೆ, ಇನ್ನೊಂದು ಕಡೆಯಿಂದ ಸೌಜನ್ಯನ ಅಜ್ಜ ಬಾಲುಗೌಡ್ರು ನಾನು ಆಫೀಸ್ನಲ್ಲಿರುವಾಗ, ಪಂಚಾಯತ್ ಆಫೀಸ್ನಲ್ಲಿರುವಾಗ ಬಂದು ಅವರು ಮತ್ತು ಅವರ ತಂದೆ ಇಬ್ರು ಕೂಡ ಬಂದು ಹೇಳಿದಂತ ಮಾತು ಏನು ಅಂತ ಹೇಳಿದ್ರೆ, ದನಿಕ್ಕುಲು ಹತ್ತು ನನ್ನ ಎಂಕ್ಲೆಗೆ ಪುನಃ ಸಮೇತ ತಿಕ್ಕೆದು ಜಿ, ದನಿಕ್ಕುಲು ಹತ್ತು ನನ್ನ ಪೊಲೀಸ್ ತಗ್ಲಿ ಕೇಸೇ ದೇತನು ಏಜೇರು, ದನಿಕ್ಕುಲು ಎನ್ನ ಪಾಲದ ದೇವೇರು, ಆ ರತ್ನ ಇನಿ ಎಂಕ್ಲೆಗೆ ದಾಲ ಇಜ್ಜಾನ ಅಂತ ಹೇಳಿ ಬಹಳ ಹತ್ತು ಏನೆಲ್ಲ ಮಾಡಿ ಇಬ್ರು ಕೂಡ ಇವತ್ತು ಬೇಕಾದ್ರೆ ಅವರು ಬಂದು ಹೇಳಿ ಅಲ್ಲ ಅಂತ ಹೇಳಿ.
ಈ ಮಾತಿನ ಅರ್ಥ ನೋಡಿ, ಆಗಿನ ಪರಿಸ್ಥಿತಿ ಹೇಗಿತ್ತು ಅಂತ ಇದರಲ್ಲೇ ಗೊತ್ತಾಗ್ತದೆ ನೋಡಿ. ಒಂದು ಇಷ್ಟೊಂದು ಭೀಕರವಾಗಿ ಅತ್ಯಾಚಾರವಾಗಿ ಕೊಲೆಯಾದಂಥ ಹೆಣ ಸಿಕ್ಕಿದೆ, ಅದು ಮನೆಯವರಿಗೆ ಸಿಗಬೇಕಂದ್ರೆ ಈ ಧರ್ಮಾಧಿಕಾರಿಯವರ ಅನುಮತಿ ಬೇಕು. ಅವರಲ್ಲದಿದ್ದರೆ ಹೆಣ ಕೂಡ ಮನೆಯವರಿಗೆ ಸಿಗುವುದಿಲ್ಲ. ಮತ್ತೊಂದು, ಇಷ್ಟು ಭೀಕರವಾಗಿ ಅತ್ಯಾಚಾರವಾಗಿ ಕೊಲೆಯಾಗಿರುವಂಥ ಈ ಕೇಸನ್ನು ಪೊಲೀಸ್ನವರು ತಗೊಳ್ಬೇಕಾದ್ರೆ ಈ ಧರ್ಮಾಧಿಕಾರಿಯವರ ಪರ್ಮಿಷನ್ ಬೇಕು. ಅವರು ಬೇಡ ಅಂದ್ರೆ ಇಲ್ಲ, ತಗೊಳ್ಳಿಕ್ಕಿಲ್ಲ, ಅವರು ತಗೊಳ್ಳಿ ಅಂದ್ರೆ ತಗೊಳ್ಳಿಕ್ಕೆ. ಈ ತರ ಆಗಿನ ಪರಿಸ್ಥಿತಿ ಆ ಥರ ಇತ್ತು. ಅವರೇ ಪೊಲೀಸ್ನವ್ರಿಗೆ ಫೋನ್ ಮಾಡಬೇಕು, ತನಿಖೆ ಮಾಡಿ ಹುಡುಕಿ, ಆರ್ ಅಶೋಕ್ಗೆ ಫೋನ್ ಮಾಡಬೇಕು, SP ಗೆ ಫೋನ್ ಮಾಡಬೇಕು. ಯಾಕೆ ಅವರು ಫೋನ್ ಮಾಡಬೇಕು? ಈ ಪೊಲೀಸ್ನವರ ಕರ್ತವ್ಯ ಅಲ್ಲ, ಮಾಡಬೇಕಲ್ಲ ಅವರು ಕಂಪ್ಲೇಂಟ್ ಕೊಟ್ಟಾಗ ತಗೊಳ್ಬೇಕಲ್ಲ. ಸೌಜನ್ಯಳ ಮನೆಯವರು ಇದೇ ಇವರೇ ಆರೋಪಿಗಳು ಅಂತ 3-4 ಜನರ ಹೆಸರು ಹೇಳಿದ್ದಾರಲ್ಲ, ಅವರು ಹೇಳುದು ಏನು, ಒಂದು ವರ್ಷದ ನಂತರ ನಮ್ಮ ಹೆಸರು ಹೇಳ್ತಾ ಇದ್ದಾರೆ, ಅಲ್ಲಿವರೆಗೂ ಹೆಸರೇ ಹೇಳ್ತಾ ಇಲ್ಲ. ನೋಡಿ, ಇದು ಇಲ್ಲೇ ಗೊತ್ತಾಗ್ತದೆ ಎಷ್ಟು ಸಾರಿ ಅವರು ಹೆಸರು ಹಾಕಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಕಂಪ್ಲೇಂಟೇ ತಗೊಳ್ಳೋದಿಲ್ಲ. ಇವರು ಹೇಳ್ತಾರಲ್ಲ, ಕಂಪ್ಲೇಂಟ್ ತಗೊಳ್ಬೇಕಿದ್ರೆ ಧರ್ಮಾಧಿಕಾರಿಗಳು ಹೇಳಬೇಕು, ಕಂಪ್ಲೇಂಟು ಈ ಹೆಣ ಸಿಗ್ಬೇಕಂದ್ರೆ ಮನೆಯವರಿಗೆ ಧರ್ಮಾಧಿಕಾರಿಗಳು ಹೇಳಬೇಕು, ಇಲ್ಲಾಂದ್ರೆ ಹೆಣ ಕೂಡ ಸಿಗುವುದಿಲ್ಲ. ಅಲ್ಲಿ ಧರ್ಮಸ್ಥಳದಲ್ಲಿ ಪರಿಸ್ಥಿತಿ ಹಾಗೆ ಇತ್ತು. ಅವರ ಬಾಯಲ್ಲಿ ನೀವು ಕೇಳ್ಬೋದು ಯಾವ ಥರ ಪರಿಸ್ಥಿತಿ ಇತ್ತು ಧರ್ಮಸ್ಥಳದಲ್ಲಿ. ಸೌಜನ್ಯಳ ಪ್ರಕರಣದ ನಂತರ ಈಗ ಯಾಕೆ ಆ ಥರ ಪ್ರಕರಣಗಳು ಆಗ್ತಾ ಇಲ್ಲ ಅಲ್ಲಿ, ಇದರೆಲ್ಲ ಗೊತ್ತಾಗ್ತದಲ್ಲ. ಆವಾಗಿನ ಪರಿಸ್ಥಿತಿ, ಆವಾಗಿನ ಭೀಕರತೆಯನ್ನು ಇದೇ ಅಧ್ಯಕ್ಷರೇ ಹೇಳ್ತಾ ಇದ್ದಾರೆ. ಇವತ್ತು ಪುನಃ ಏನೋ ಸ್ಫೋಟಕ ಮಾಹಿತಿ ಕೊಡ್ತಾರಂತೆ, ಅದು ಏನು ಕೊಡ್ತಾರೋ ಗೊತ್ತಿಲ್ಲ. ಆದ್ರೆ ಇವತ್ತಿನ ಕಾರ್ಯಕ್ರಮ ಮಾಡುವವರಿಗೆ ಮತ್ತೆ ಅಲ್ಲಿ ಬಂದವರಿಗೆ ನಮ್ಮದೊಂದು ಪ್ರಶ್ನೆ. ಈಗ ದೇವಸ್ಥಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ, ನಾವು ಯಾವುದೇ ಒಂದು ದೇವಸ್ಥಾನದ ವಿರುದ್ಧ ಮಾತಾಡಿಲ್ಲ, ಯಾವುದೇ ಹೋರಾಟಗಾರರು ಮಾತಾಡಿಲ್ಲ.
ಮಾತಾಡಿದ್ದು ಯಾವುದು? ದೇವಸ್ಥಾನದ ಅಡಿಜಾಗವನ್ನು ಧರ್ಮೋದ್ಯಮಿಗಳ ಹೆಸರಲ್ಲಿ ಮಾಡಿಕೊಂಡಿದ್ದಾರೆ. ಹೇಗೆ ಆಯಿತು? ಅದಕ್ಕೆ ಪ್ರಶ್ನೆಗೆ ಉತ್ತರ ಬೇಕು. ಯಾರು ಮಾಡಿದ್ದು, ಹೇಗೆ ಆಯಿತು, ಯಾಕಾಯಿತು? ಇನ್ನೊಂದು, Sameer MD video ಮಾಡಿದ್ದಾರೆ, ಅವರು ಅನ್ಯ ಧರ್ಮದವನು, ಹಾಗೆ ಹೀಗೆ ಹಿಂದೂ ಧರ್ಮವನ್ನು ಒಡಿಲಿಕ್ಕೆ ಇದು ಮಾಡ್ತಾ ಇದ್ದಾರೆ. ಮತ್ತೆ ನಾವು ಹೇಳಿ, ನಾವು ಮತ್ತೆ ಈ ಜೈನರು ಮತ್ತೆ ನಾವು ಹಿಂದೂಗಳೆಲ್ಲ ಒಂದೇ. ಸರಿ, ಓಕೆ, ಒಂದೇ. ನಮ್ಮೂರಲ್ಲಿ ಕೂಡ ಜೈನರು ಮತ್ತೆ ಹಿಂದೂಗಳು ಎಲ್ಲ ಒಗ್ಗಟ್ಟಾಗಿ ಇದ್ದೇವೆ ನಾವು. ಆದರೆ ಇಲ್ಲಿ ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಏನು ಕೊಟ್ಟಿದ್ದಾರೆ? ಇದೇ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಆ ಡಾಕ್ಯುಮೆಂಟ್ PDF file link ಹಾಕಿರ್ತೀನಿ, ಅದನ್ನು ಡೌನ್ಲೋಡ್ ಮಾಡಿಕೊಂಡು ಅದರಲ್ಲಿ ನೋಡಿ. ಇದು ಹಿಂದೂಗಳ ದೇವಸ್ಥಾನ ಅಲ್ಲ, ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡ್ಲಿಕ್ಕೆ ಹಕ್ಕಿಲ್ಲ, ಇದು ನಮ್ಮ ಜೈನರ ಇನ್ಸ್ಟಿಟ್ಯೂಟು. ಹಿಂದೂಗಳು ಜೈನರು ಒಂದೇ ಆದ್ರೆ ಯಾಕೆ ಇಲ್ಲಿ ಬರ್ದಿದ್ದಾರೆ? ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಯಾಕೆ ಕೊಟ್ಟಿದ್ದಾರೆ? ಇದು ಧಾರ್ಮಿಕ ದತ್ತಿ ಇಲಾಖೆಗೆ ಬರುವುದಿಲ್ಲ, ಇದು ನಮ್ಮ ಇನ್ಸ್ಟಿಟ್ಯೂಟು, ಇದು ನಮ್ಮ ಕುಟುಂಬದ ಆಸ್ತಿ, ಇದು ನಮ್ಮ ಕುಟುಂಬದ ದೇವರು, ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡ್ಲಿಕ್ಕೆ ಹಕ್ಕಿಲ್ಲ, ಇದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಸ್ಪಷ್ಟವಾಗಿ ಬರೆದಿದ್ದಾರೆ. ಸುಪ್ರೀಂ ಕೋರ್ಟಿಗೆ ಅಫಿಡವಿಟ್ ಕೊಟ್ಟಿದ್ದಾರೆ. ಇದು ಯಾಕೆ ಕೊಟ್ರು? ಇದರ ಬಗ್ಗೆ ನಾವು ಮಾತಾಡ್ತಾ ಇರೋದು ಅದರ ಬಗ್ಗೆ. ದೇವರ ಹೆಸರಲ್ಲಿ ತಸ್ತಿಕ್ ಬರ್ತಾ ಇದ್ದ ದೇವಸ್ಥಾನದ ದೇವರ ಅಡಿಜಾಗ 1.72 ಎಕರೆ ದೇವರ ಹೆಸರಲ್ಲಿದ್ದ ಜಾಗ ಇವರ ಹೆಸರಿಗೆ ಹೇಗೆ ಬಂತು? ಮಂಜುನಾಥನಿಗೆ ಇಲ್ಲಿ ಕೂರಲು ಹಕ್ಕಿದೆ ಅಂತ RTCಯಲ್ಲಿ ಬರ್ಸಿದ್ದೀರಲ್ಲ, ಇವರಿಗೆ ಇಲ್ಲಿ ಕೂರ್ಲಿಕ್ಕೆ ಹಕ್ಕಿದೆ ಅಂತ ಮಂಜುನಾಥ ಹೇಳಬೇಕಲ್ಲ, ದೇವರು ಹೇಳಬೇಕಲ್ಲ. ನಾವು ಇದರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದೇವೆ. ನಾವು ಇದನ್ನು ಪ್ರಶ್ನೆ ಮಾಡಿದ್ರೆ ದೇವರ ವಿರುದ್ಧ ಮಾತಾಡ್ತಾ ಇದ್ದಾರೆ, ದೇವಸ್ಥಾನದ ವಿರುದ್ಧ ಮಾತಾಡ್ತಾ ಇದ್ದಾರೆ. ನಾವು ಅದರ ಬಗ್ಗೆ ಮಾತಾಡೋದಿಲ್ಲ, ನಮಗೆ ಅದಕ್ಕೆ ಸ್ಪಷ್ಟನೆ ಬೇಕು. ಇದು ಹಿಂದೂಗಳದ್ದು ದೇವಸ್ಥಾನವಾ, ಇದು ಜೈನರದ್ದು ದೇವಸ್ಥಾನವಾ, ಇದು ಹಿಂದೂಗಳದ್ದು ಜೈನರದ್ದು ಇಬ್ಬರದ್ದು ಒಟ್ಟಿಗೆ ಇರುವಂತ ದೇವಸ್ಥಾನವಾ? ಯಾಕೆ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಕೊಟ್ಟಿದ್ದಾರೆ? ಇದು ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಸುಪ್ರೀಂ ಕೋರ್ಟ್ಗೆ ಅಫಿಡವಿಟ್ ಯಾಕೆ ಕೊಟ್ಟಿದ್ದಾರೆ? ಕೊಡ್ಬೋದಿತ್ತಲ್ಲ, ಇದು ಹಿಂದೂಗಳದ್ದು ಮತ್ತೆ ಜೈನರದ್ದು ಇಬ್ಬರದ್ದು ದೇವಸ್ಥಾನ ಅಂತ ಅಫಿಡವಿಟ್ ಕೊಡ್ಬೋದಿತ್ತಲ್ಲ, ಯಾಕೆ ಕೊಡ್ಲಿಲ್ಲ ಅವರು? ಇಲ್ಲಿ ಹಿಂದೂಗಳಿಗೆ ಪೂಜೆ ಮಾಡ್ಲಿಕ್ಕೆ ಹಕ್ಕಿಲ್ಲ ಅಂತ ಯಾಕೆ ಬರೆದು ಕೊಟ್ಟರು? ಅದ್ರ ಬಗ್ಗೆ ಪ್ರಶ್ನೆ ಮಾಡ್ಬೇಕಲ್ಲ. sowjanya ಳಿಗೆ ನ್ಯಾಯ ಸಿಗ್ಬೇಕು, ಆದ್ರೆ ಇದ್ರ ಬಗ್ಗೆ ಮಾತಾಡಬಾರ್ದು. ಈಗ ಹೈಕೋರ್ಟ್ ಆಗ್ಲಿ CBI court ಆಗ್ಲಿ ಎರಡೂ ಕಡೆನೂ ಜಡ್ಜ್ಮೆಂಟ್ ಏನು ಬಂದಿದೆ? ಸಂತೋಷ್ ರಾವ್ ನಿರಪರಾಧಿ, ಸಂತೋಷ್ ರಾವ್ ಅನ್ನೋದಕ್ಕೆ ಒಂದೇ ಒಂದು ಸಾಕ್ಷಿ ಇಲ್ಲ, ಸಂತೋಷ್ ರಾವ್ನನ್ನು ಈ ಪ್ರಕರಣಕ್ಕೆ ಫಿಕ್ಸ್ ಮಾಡಿದ್ದಾರೆ. ಹಾಗಾದ್ರೆ ಮಾಡಿದವರು ಯಾರು? ಎರಡೂ ಕಡೆ ಕೂಡ ತೀರ್ಪು ಬಂದಿದ್ದು ಸಂತೋಷ್ ರಾವ್ ಅಲ್ಲ, ಯಾವುದೇ ಒಂದು ಸಾಕ್ಷಿ ಇಲ್ಲ, ಸಂತೋಷ್ ರಾವ್ ಅನ್ನೋದಕ್ಕೆ ಯಾವುದೇ ಒಂದು ಸಾಕ್ಷಿ ಇಲ್ಲ. ಹಾಗಾದ್ರೆ ಮಾಡಿದ್ಯಾರು ಅಂತ ಬೇಕಲ್ಲ. ಸಂತೋಷ್ ರಾವೇ ಹೌದಾದ್ರೆ ನೀವು ಯಾಕೆ ಸುಪ್ರೀಂ ಕೋರ್ಟಿಗೆ ಅಪೀಲು ಹೋಗ್ಲಿಲ್ಲ? ನಮಗೆ ಹೇಳ್ತಾರಲ್ಲ, ಸಾಕ್ಷಿ ಇದ್ರೆ ಕೊಡಿ ಕೊಡಿ, ಸಾಕ್ಷಿ ಇದ್ರೆ ಕೋರ್ಟಿಗೆ ಕೊಡಿ, ಕೋರ್ಟಿಗೆ ಕೊಡಿ ಅಂತ. ಈಗ ಇವರೆಲ್ಲ ಕೆಲವೊಬ್ರು ಹೇಳ್ತಾ ಇದ್ದಾರಲ್ಲ ಪೇಮೆಂಟ್ ಗಿರಾಕಿಗಳು, ಅವನೇ ಅವನೇ ಅವನೇ, ಅವನದು ಅದು ಇತ್ತು ಇದು ಇತ್ತು, ಅವನು ಮಂಪರ ಪರೀಕ್ಷೆ ಮಾಡಲಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾರಲ್ಲ. ಯಾಕೆ ನೀವು CBI ಕೋರ್ಟ್ಗೆ ಕೊಡಲಿಲ್ಲ ದಾಖಲೆ? ಯಾಕೆ ನೀವು ಹೈಕೋರ್ಟ್ಗೆ ಕೊಡಲಿಲ್ಲ ದಾಖಲೆ? ಯಾಕೆ ನೀವು ಸುಪ್ರೀಂ ಕೋರ್ಟ್ಗೆ ಅಪೀಲ್ ಮಾಡಲಿಲ್ಲ? CBIನವರಾಗಲಿ ನೀವಾಗಲಿ ಯಾಕೆ ಹಾಕ್ಲಿಲ್ಲ? ಈಗ ಸರ್ಕಾರಕ್ಕೆ ನೀವು ಕೂಡ ಒಂದು ಮನವಿ ಕೊಡಿ, ಸರ್ಕಾರಕ್ಕೆ ಒಂದು ಒತ್ತಾಯ ಮಾಡಿ ಈ ಸಭೆಯ ಮೂಲಕ ಆದರೂ ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಅಕ್ವಿಟಲ್ ಕಮಿಟಿ ರಚನೆ ಆಗಬೇಕು, ತಪ್ಪಿತಸ್ಥ ಅಧಿಕಾರಿಗಳು ಏನು ಇಲ್ಲಿ ಮಿಸ್ಟೇಕ್ ಆಗಿದೆ ಅದರ ಬಗ್ಗೆ ತನಿಖೆ ಆಗಬೇಕು, ನಮಗೆ ಯಾರು ಅಂತ ಬೇಕು, ಸೌಜನ್ಯಳನ್ನು ಅತ್ಯಾಚಾರ ಮಾಡಿ ಕೊಂದವರು ಯಾರು ಅಂತ ಬೇಕು ನಮಗೆ, ಇದ್ರ ಬಗ್ಗೆ ಮಾತಾಡಿ. ಸೌಜನ್ಯಳಿಗೆ ನ್ಯಾಯ ಸಿಕ್ಕಿದ್ರೆ, ಆಮೇಲೆ ಅಕ್ರಮ ಬಡ್ಡಿ ದಂಧೆಗೆ ನ್ಯಾಯ ಸಿಕ್ಕಿದ್ರೆ, ಆಮೇಲೆ ಹಿಂದೂಗಳ ದೇವಸ್ಥಾನವ ಹೌದಾ ಅಲ್ವಾ, ಯಾಕೆ ಅಫಿಡವಿಟ್ ಕೊಟ್ಟಿದ್ದಾರೆ, ಅದಕ್ಕೆಲ್ಲ ಉತ್ತರ ಸಿಕ್ಕಿದ್ರೆ ನಾವು ಮಾತಾಡ್ಲಿಕ್ಕೆ ಹೋಗುದಿಲ್ಲ. ನಮ್ಗೆ ಅದು ಯಾವುದು ಅಂತ ತೀರ್ಮಾನ ಆಗ್ಬೇಕಲ್ಲ. ಇಷ್ಟಕ್ಕೆ ನಾವು ಕೇಳುವಂಥದ್ದು. ಪ್ರತಿಭಟನೆ ಎಲ್ಲರಿಗೂ ಹಕ್ಕು ಇದೆ, ಪ್ರತಿಭಟನೆ ಮಾಡುವಂಥದ್ದು ಎಲ್ಲರದು ಹಕ್ಕು. ಆದ್ರೆ ಇಲ್ಲಿ ಆಗ್ಬೇಕಾಗಿರೋದೇನು? ಸೌಜನ್ಯಳಿಗೆ ನ್ಯಾಯ ಸಿಗಬೇಕು. ಅಕ್ರಮ ಬಡ್ಡಿ ದಂಧೆ ಮಾಡ್ತಾ ಇದ್ದಾರೆ, ಅದು ಮಾಡ್ತಾ ಇದ್ದಾರೆ ಸರಿಯಾ ಹೌದಾ ಅಲ್ವಾ? ಈಗ ನಾವು ಅದರ ಬಗ್ಗೆನೇ ಜಾಸ್ತಿಯಾಗಿ ಮಾತಾಡ್ತೇವೆ. ಧರ್ಮಸ್ಥಳ ಅಕ್ರಮ ಬಡ್ಡಿ ದಂಧೆ ಬಗ್ಗೆ, SKDRDP BC ಟ್ರಸ್ಟ್ನ ಅಕ್ರಮಗಳ ಬಗ್ಗೆ ನಾವು ಮಾತಾಡ್ತೇವೆ. ಸರಿಯಪ್ಪ, ನಾವು ಕೇಳುವಂಥ ಡಾಕ್ಯುಮೆಂಟ್ ಕೊಡಿಯಲ್ಲ, ನಾವು ಮಾತಾಡೋದಿಲ್ಲ. ಸಾಲ ತಗೊಂಡಿದ್ದಾನೆ, ಕಟ್ಲಿಕ್ಕೆ ಆಗ್ತಾ ಇಲ್ಲ, ಹಾಗೆ ಹೀಗೆ ತಗೊಂಡಿದ್ದು ಕಟ್ಟಬೇಕಲ್ಲ. ಸರಿ ಕಟ್ತೇವಪ್ಪ, ನಾವು ಕಟ್ತೇವೆ, ಆದರೆ ನಾವು ಕಟ್ಟಿದ್ದಕ್ಕೆ ದಾಖಲೆಗಳು ಬೇಕಲ್ಲ. ಅದು ದೇವಸ್ಥಾನದ ಉಂಡಿಯಿಂದಲೇ ಬಂದಿದೆಯಾ ಅಲ್ಲ ಬ್ಯಾಂಕಿನಿಂದಲೇ ಬಂದಿದೆಯಾ? ನಮಗೆ ದಾಖಲೆ ಬೇಕಲ್ಲ, ಅದು ಕೊಡಿ. ನಾವು ಮಾತಾಡೋದಿಲ್ಲ. ನಾವು 2 ವರ್ಷದಿಂದ ಕೇಳ್ತಾ ಇದ್ದೇವೆ, ನಮ್ಮ ಸಂಘದ ಪಾಸ್ ಪುಸ್ತಕ ನಮಗೆ ಕೊಡಿ, ನಮಗೆ ಉಳಿತಾಯದ ಪಾಸ್ ಪುಸ್ತಕ ನಮಗೆ ಕೊಡಿ, ನಾವು ಕಟ್ಟಿರುವಂಥ ಇನ್ಶೂರೆನ್ಸ್ಗೆ ಒರಿಜಿನಲ್ ಬಾಂಡ್ ಕೊಡಿ, ನಮಗೆ ಸರ್ಕಾರದಿಂದ ಬಂದಿರುವಂಥ ಸಬ್ಸಿಡಿ ಹಣ ನಮಗೆ ಕೊಡಿ, ನಮಗೆ ಲಾಭಾಂಶನ ನಮಗೆ ಕೊಡಿ, ನಾವು 5%ಗಿಂತ ಹೆಚ್ಚುವರಿ ಬಡ್ಡಿ ಕಟ್ಟಿದ್ದೇವೆ ಅದು ವಾಪಸ್ ಕೊಡಿ, ಇದನ್ನೆಲ್ಲ ನಾವು ಕೇಳ್ತಾ ಇದ್ದೇವೆ. ಅದು ಬಿಟ್ಟರೆ ಅವರು ಅಪಪ್ರಚಾರ ಮಾಡಿದ್ರು, ಅವರು ದೇವಸ್ಥಾನದ ವಿರುದ್ಧ ಮಾತಾಡಿದರು. ದೇವಸ್ಥಾನದ ನಾವು ದೇವರ ವಿರುದ್ಧ ಮಾತಾಡೋದೇ ಇಲ್ಲ. ಇದು ತೀರ್ಮಾನ ಆಗಬೇಕಾಗಿರೋದು. ಇಷ್ಟೊಂದು ಅಕ್ರಮಗಳು ಅತ್ಯಾಚಾರಗಳು ಎಲ್ಲ ಆಗಿದೆಯಲ್ಲ, ಇದಕ್ಕೆಲ್ಲ ನ್ಯಾಯ ಬೇಕು ನಮಗೆ. ಮತ್ತೆ ನಾವು ಮಾತಾಡೋದಿಲ್ಲಪ್ಪ, ನಾವು ಮಾತಾಡೋದೇ ಇಲ್ಲ. ಇದು ಯಾರು ಮಾಡಿದ್ದು, ಯಾಕಾಯಿತು, ಹೇಗಾಯಿತು, ಇದಕ್ಕೆ ಪರಿಹಾರ ಏನು, ಅದೆಲ್ಲ ಬೇಕು ನಮಗೆ. ಎಲ್ಲರ ಹತ್ರ ನಾವು ಕೇಳುವಂಥದ್ದು, ಇವತ್ತು ಆಗುವ ಸಭೆಯಲ್ಲಿ ಯಾರು ಕೂಡ ಸಭೆ ಮಾಡುವವರಾಗಲಿ ಹೋಗುವವರಾಗಲಿ ದಯವಿಟ್ಟು ಇದರ ಬಗ್ಗೆ ಚರ್ಚೆ ಆಗಬೇಕು, ಕೇಳಬೇಕು, ನಮಗೆ ನ್ಯಾಯ ಬೇಕು. ನೀವು ಕೂಡ ಅಷ್ಟೇ ಹೇಳ್ತಿರಲ್ಲ, ಸೌಜನ್ಯಳಿಗೆ ನ್ಯಾಯ ಸಿಗಬೇಕು, ಯಾವಾಗ ಸಿಗಬೇಕು, ಹೇಗೆ ಸಿಗಬೇಕು, ಅದನ್ನಾದರೂ ಹೇಳಿ. ಹೇಗೆ ಸಿಗಬೇಕು? ಈಗ ಕೋರ್ಟಲ್ಲೇ ಸಿಗಬೇಕು ಅಂತಂದ್ರೆ ಕೋರ್ಟ್ ಈಗ ಅಕ್ವಿಟಲ್ ಕಮಿಟಿ ರಚನೆ ಮಾಡಿ ತನಿಖಾಧಿಕಾರಿಗಳ ಮೇಲೆ ತನಿಖೆ ಮಾಡಿ ಅಂತ ಆದೇಶ ಕೊಟ್ಟಿದ್ದೆಲ್ಲ, ಅದು ಮಾಡಬೇಕಲ್ಲ, ಅದು ಒತ್ತಾಯ ಮಾಡಬೇಕಲ್ಲ. ನೀವು ಯಾಕೆ ಮಾಡುವುದಿಲ್ಲ ಒತ್ತಾಯ? ಹಾಗಾದ್ರೆ ನೀವು ಅತ್ಯಾಚಾರಿಗಳನ್ನು ರಕ್ಷಣೆ ಮಾಡ್ತಾ ಇದ್ದೀರಾ? ಹಾಗಾದ್ರೆ ನೀವು ಅಕ್ರಮ ಬಡ್ಡಿ ದಂಧೆಗೆ ರಕ್ಷಣೆ ಕೊಡ್ತಾ ಇದ್ದೀರಾ? ಧರ್ಮಸ್ಥಳ ಹಿಂದೂಗಳ ದೇವಸ್ಥಾನ ಅಲ್ಲ ಅಂತ ಅಫಿಡವಿಟ್ ಕೊಟ್ಟರೆ ಅದನ್ನು ನೀವು ಸಮರ್ಥನೆ ಮಾಡ್ತೀರಾ ಹೌದು ಅಂತ? ಅದರ ಬಗ್ಗೆ ನೀವು ಮಾತಾಡಲೇಬೇಕು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಹೋಗೋಣ. ನಮಸ್ತೆ.